ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮನೆಯೊಳಗಿಡಲು ತಂದಿರುವೆವು. ರಾಜೀಪ ಮಣಿಮಯ ರತ್ನಪೀಠದಲ್ಲಿ Jaya Jaya Venkataraya Jaya Jaya ಸುಂದರಕಾಯ. ರಾಜೋ ರಾಜೊಂದು ಲೆಪ್ಪೋ ನಗರಾಜೋ ರಾಜೇರೆ ಪೇಟೆ ಪೋಪೆತಾಳ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಅಪರೂಪದ ಸೋಬಾನೆ ಹಾಡುಗಳನ್ನು ಅರಸ್ತಾ ನಮ್ಮ ಪಯಣ, ಸುದ್ದಿಯ ಪಯಣ. ವೀಕ್ಷಕರೇ, ಸೋಬಾನೆ ನಮ್ಮ ಸಂಸ್ಕೃತಿಯ ಒಂದು ಶ್ರೀಮಂತ ಸಂಸ್ಕೃತಿಯ, ಜನಪದ ಸಂಸ್ಕೃತಿಯ ಭಾಗ. ಈಗ ಕಾಲಗರ್ಭ ಸೇರ್ತಾ ಇರುವಂಥ ಇಂಥ ಹಾಡುಗಳನ್ನು ಮತ್ತೆ ನೆನಪಿಸಿ ಅದನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಈ ಸೋಬಾನೆ ಸೊಗಡು ಎನ್ನುವಂಥ ವಿನೂತನ ಕಾರ್ಯಕ್ರಮ ಸುದ್ದಿ ಚಾನೆಲ್ ಆಯೋಜಿಸಿದೆ. ಈಗಾಗಲೇ ತಾವು 2-3 ಎಪಿಸೋಡ್ಗಳಲ್ಲಿ ಸೋಬಾನೆ ಹಾಡುಗಳನ್ನು ನೋಡಿದ್ದೀರಿ. ಪಯಣ ಮುಂದುವರಿತಾ ಇದೆ. ಇವತ್ತು ನಾವು ಇರುವಂಥದ್ದು ಈ sullia ಮತ್ತು ಕೇರಳ ಗಡಿ ಪ್ರದೇಶವಾಗಿರುವಂಥ ದೇಲಂಪಾಡಿಯಲ್ಲಿ, ದೇಲಂಪಾಡಿಯ ಬೆಳ್ಳಿಪಾಡಿ ದೇವರಗುಂಡದ ಶ್ರೀಮತಿ ಜಯಂತಿ ಕೇಶವ ಇವರ ಮನೆಯಲ್ಲಿದ್ದೇವೆ ನಾವು. ಅವರ ಜಯಂತಿಯವರು ಒಂದಷ್ಟು ಸೋಬಾನೆಗಳನ್ನು ಪ್ರಸ್ತುತಪಡಿಸ್ತಾರೆ. ನಮ್ಮ ಜೊತೆಗಿದ್ದಾರೆ ಜಯಂತಿ ಕೇಶವ ಬೆಳ್ಳಿಪಾಡಿಯವರು. ಅಕ್ಕ ನಮಸ್ತೆ.
ನಮಸ್ತೆ ಸರ್.
ಬಹುಶಃ ಸೋಬಾನೆ ಹಾಡುಗಳ ಕುರಿತ ಕಾರ್ಯಕ್ರಮ ಅದನ್ನು ನೀವು ಪ್ರಸ್ತುತಪಡಿಸುವ ಮೊದಲು ನಿಮ್ಮ ಮನೆಯವರನ್ನು ಪರಿಚಯ ಮಾಡಿಕೊಡಿ.
ನಂದು ಮೂಲತಃ ನಾನು ಮಾಡವು ಕೆಯ್ಯೂರಿನವಳು.
ಹ್ಞೂ
ಇಲ್ಲಿಗೆ ಮದುವೆ ಮಾಡಿ ಬೆಳ್ಳಿಪಾಡಿ ದೇವರಗುಂಡಕ್ಕೆ ಕೇಶವ ಇವರಿಗೆ ಮದುವೆ ಮಾಡಿ ಕೊಟ್ಟರು.
ಹ್ಞೂ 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 ಹ್ಞೂ
ನನಗೆ 3 ಮಕ್ಕಳು, 2 ಹೆಣ್ಣು 1 ಗಂಡು. ಅದರಲ್ಲಿ ದೊಡ್ಡವಳು KVGಯಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಮತ್ತು ನಂತರ ಹುಡುಗ, ಅವನು ಈಗ ಹಾರ್ಡ್ವೇರಲ್ಲಿ ಜಾಲ್ಸೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಮತ್ತು ಸಣ್ಣವಳು ಸೆಕೆಂಡ್ PU ಈಗ ಹೋಗ್ತಾ ಇದ್ದಾಳೆ ಕುಂಬ್ರ ಕಾಲೇಜಿಗೆ.
ಹ್ಞೂ ಓಕೆ. ಈ ಸೋಬಾನೆ ಹಾಡುಗಳನ್ನು ನಿಮ್ಮ ಎಷ್ಟನೇ ವಯಸ್ಸಿನಿಂದ ಕಲ್ತ್ರಿ, ಹೇಗೆ ಕಲ್ತ್ರಿ?
ನಾನು ಸಾಧಾರಣ ಒಂದು 10ನೇ ಕ್ಲಾಸ್ ಕಳೆದ ಮೇಲೆ ನನಗೆ ಒಂದು ಮದುವೆಗೆಲ್ಲ ಹೋಗುವಾಗ ಹಾಡಬೇಕು, ಎಲ್ಲರೂ ನೋಡುವಾಗ ನನಗೆ ಹಾಡಬೇಕು, ನನಗೆ ಕೂಡ ಹಾಡಬೇಕು ಅಂತ ಇತ್ತು.
ಹ್ಞೂ ಹ್ಞೂ
ಹೀಗೇನೆ ಹೋಗ್ತಾ ಹೋಗ್ತಾ ಎಲ್ಲ ಅದು ನೋಡಿ ನೋಡಿ ನನಗೆ ಒಂದು ಕಲಿಬೇಕಂತ ಆಯಿತು. ಹವ್ಯಾಸ ನನ್ನದೊಂದು, ಅದು ಶೋಭಾನೆ ಹಾಡೋದು ಒಂದು ನನಗೆ ಹವ್ಯಾಸ, ತುಂಬಾ ಹವ್ಯಾಸ.
ಹ್ಞೂ
ಅಂದರೆ ಅವರು ಹಾಡಿದಾಗೆ ನನಗೆ ಕೂಡ ಹಾಡಬೇಕು ಅಂತೇಳಿ.
ಹ್ಞೂ ಹ್ಞೂ
ಹಾಗೆ ಹೋಗ್ತಾ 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 ಮತ್ತೆ ನಂದು ಚಿಕ್ಕಪ್ಪನ ಕೈಯಲ್ಲಿ ಒಂದು ನಮ್ಮ ಮನೆ ಅಂಗಳದೊಂದು ಇದು ಪುಸ್ತಕದಲ್ಲಿ ಬರೆದಿತ್ತು, ಅದನ್ನು ನಾನು ನೋಡಿ ಅದನ್ನು ಕಲಿತೆ.
ಹ್ಞೂ ಹ್ಞೂ ಹ್ಞೂ
ಕಲಿತು ಫಸ್ಟಿಗೆ ನಾನು ಹಾಡಿದ್ದು ನನ್ನ ಅಕ್ಕನ ಮದುವೆಯಲ್ಲಿ.
ಹ್ಞೂ
ಆ ನಂತರ ಹೀಗೆ ಅಲ್ಲಿ ಕೆಲವು ಕಡೆ ನನ್ನನ್ನು ಕರೆದ್ರು.
ಹ್ಞೂ
ಮತ್ತು ಇಲ್ಲಿಗೆ ಬೆಳ್ಳಿಪಾಡಿಗೆ ಬಂದ ಮೇಲೆ
ಹ್ಞೂ ಈ ಭಾಗದಲ್ಲೆಲ್ಲ ನೀವೇ ಹೋಗ್ತಾ?
ಎಲ್ಲ ನಮ್ಮ ಕರೀತಾ ಇದ್ದಾರೆ.
ಓಕೆ. ಯಾವುದು ಎಮ್ಮ ಮನೆ ಅಂಗಳದಿ ಹಾಡ್ತೀರಾ ಫಸ್ಟಿಗೆ?
ಎಮ್ಮ ಮನೆ ಅಂಗಳದಲ್ಲಿ ಫಸ್ಟಿಗೆ ಹಾಡ್ತೇನೆ.
ಓಕೆ.
ಎಮ್ಮ ಮನೆಯಂಗಳದಿ ಅಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮನೆಯೊಳಗಿಡಲು ತಂದಿರುವೆವು. ಕೊಳ್ಳೀರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು, ನಿಮ್ಮ ಮನೆಯನ್ನು ತುಂಬಲೊಪ್ಪಿಸುವೆವು. ಮರೆಮೋಸ ಕೊಂಕುಗಳ ಅರಿಯಳಿವಳು, ಇನಿತು ವಿಶ್ವಾಸವನು ಕಂಡರಿಯಳು. ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳು, ಸಲಹಿಕೊಳ್ಳೀರಿ ಮಗುವನೊಪ್ಪಿಸುವೆವು. ಕಠಿಣಗಳ ನೆಲಳ್ ಸುಳಿಯಲು ದುರಿಬಾಡುವಳು, ಹಿರಿಮಂಜು ಬಳಲಿಸಿದ ಹೂವಿನಂತೆ. ಸುಖದಲ್ಲಿ ದುಃಖದಲ್ಲಿ ಎಲ್ಲ ದೆಸೆಯಿರವಿನಲಿ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿಯವಳು. ನಿಮಗಿವಳು ನೀಡುತಿಹ ಹಾಲು ಹಣ್ಣುಗಳ ಸವಿ, ಎಂದೆಂದು ಇವಳ ನಡೆ ನಿಮ್ಮ ಪರವಾಗಿ. ನಿಮ್ಮ ಕೀರುತಿ ಬೆಳೆಯಳಿವಳ ಸೌಜನ್ಯದಲ್ಲಿ, ನಿಮ್ಮ ಕುಲಶೀಲಗಳು ಪರಿಮಳಿಸಲಿ. ನಿನ್ನ ಮಡದಿಯ ಕೊಂಡು ಸುಖವಾಗಿರು ಮಗುವೆ, ಜೀವನದಿ ಸಾಗರದಿ ಸಂಸಾರ ನೌಕೆಯನು ಆದರಿಪ ಹುಟ್ಟಿನಂತಿಹ ಜೀವಿಯವಳು. ಕೈ ಬಿಡದೆ ಕಾವುದೈ ಪ್ರೇಮದಿಂದಿನ ದಿನವೋ, ಇಂದಿನಿಂದ ಇವಳು ನಿಮ್ಮವಳು ಮುಂದೆ. ನಿನ್ನ ಮಡದಿಯ ಕೊಂಡು ಸುಖವಾಗಿರು ಮಗುವೆ, ಜೀವನದಿ ಸಾಗರದಿ ಸಂಸಾರ ನೌಕೆಯನು ಆದರಿಪ ಹುಟ್ಟಿನಂತಿಹ ಜೀವಿಯವಳು.
ಕೈ ಬಿಡದೆ ಕಾವುದೈ ಪ್ರೇಮದಿಂದಿನ ದಿನವು, ಇಂದಿನಿಂದ ಇವಳು ನಿಮ್ಮವಳು ಮುಂದೆ. ಅತ್ತೆ ಮಾವಂದಿರನು ತಾಯಿ ತಂದೆಯೆಂದರಿತು, ನಿತ್ಯ ನಿರ್ಮಲೆಯಾಗಿ ಸೇವೆಯನು ಮಾಡು. ಪತಿಯೇ ದೇವರು ನಿನಗೆ ಬೇರೆ ದೇವರಿಲ್ಲ, ಪತಿಯೇ ಗತಿಯೇ ನಿನಗೆ ಪತಿಯೇ ಸರ್ವಸ್ವವು. ಪಾದ ಸೇವೆಯ ಮಾಡು ದಾಸಿಯಂತಿರು ನೀನು, ಪತಿಯ ಗೃಹ ಕೃತ್ಯದೊಳು ಮಂತ್ರಿ ನೀನವಗೆ. ಉಣಿಸುಗಳ ನೀಲಾಯತನ ಮಾತೆಯೇ ನೀನು, ಪ್ರೀತಿಯಿಂದೊಡಗೂಡಿ ಸಂತಸದಿ ಬಾಳು. ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಆ ಮನೆಯ ಅವರೇ ನಿನ್ನವರು ಮುಂದೆ. ಅವರೇ ತಾಯಿಗಳು ಸಖರ ಭಾಗ್ಯವನ್ನು ಬೆಳೆಸುವರು, ಅವರೇ ದೇವರು ನಿನ್ನ ದೇವರುಗಳು. ಆವ ಬಳುವಳಿ ಕೊಡಲಿ ನಾನಿನಗೆ ಮಗಳೇ, ಆವ ವಸ್ತುವನಿತ್ತು ಕಳುಹಿಸಲಿ ಮನೆಗೆ. ಮಾವನ ಮನೆಗಿಂದು ತೆರಳುವ ಮಗಳೇ, ದೇವರೆತ್ತಿಹ ವಸ್ತು ವಾಹನವ ಕೊಡಲಿ. ಬಡತನದಿ ಬೆಂದು ಬಡವಾಗಿ ತಂತಿರ್ದು, ಕಡು ಮಮತೆಯಲಿ ನಿನ್ನ ಸಾಕಿ ಸಲಹಿದೇನು. ಅಡಿಗಡಿಗೆ ಬರುತ್ತಿರ್ದ ತೊಡರುಗಳ ಸಹಿಸಿ, ಬಡತನದ ಕಡಲಿನಲ್ಲಿ ದಡ ಸೇರತಿರ್ದೆ. ಮಗಳೇ ನಾನೇನು ಕೊಡಲಿ ನಿನಗೆ, ಹೋಗುವಾಗ ಅಗಲಿಕೆಯ ಉಪದೇಶ. ಗಂಡನುಣ್ಣುವ ಮೊದಲು ಉಣ್ಣದಿರು ನೀ ಮಗಳೇ, ಗಂಡನ ಮಾತಿಗೆ ಪ್ರತ್ಯುತ್ತರ ಎಂದು ಕೊಡದಿರು. ಗಂಡನೇ ಪರದೈವವೆಂದು ನಂಬು ನೀವದುವೆ. ನಿಲ್ಕಣ್ಣೊರಸಿಕೊಳ್ಳ್ ಮುದ್ದು ನೀನಳದೀರು, ತಂದೆಯಿರ ತಾಯಿಯಿರ ಪಡೆದ ಇವಳ.
ಎರಡು ಮನೆಗಳ ಖ್ಯಾತಿ ಕೀರ್ತಿಗಳು ಉಳಿವಂತೆ ತುಂಬಿದಾಯುಷ್ಯದಲ್ಲಿ ಬಾಳೆ ಬದುಕು ನೀ ಮಗಳೇ. ಹೀಗೆ ದಿಬ್ಬಣದ ಕಡೆಯಿಂದ ಅವರ ವಧುವರರಿಗೆ ವಧುವನ್ನು ನಾವು ಕೊಡುವಾಗ ಒಂದು ಹೇಳುವ ಒಂದು ಮಾತು. ಪರಮವೈಭವದಿಂದ ತಮ್ಮ ಇಷ್ಟಮಿತ್ರರೊಡಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟ ದಿಬ್ಬಣದ ಮುಖ್ಯಸ್ಥರಾದ ಮಹನೀಯರು ಯಾರಯ್ಯ? ಹಾಗಾದರೆ ನಾವು ನಮ್ಮ ಪೂರ್ವ ಪದ್ಧತಿಯಂತೆ ವಿಜ್ಞಾಪನೆಯನ್ನು ಸ್ವೀಕರಿಸಿ ಚಂದ್ರರಾಜ ಎಂಬ ಪುರುಷನಿಗೆ ಪದ್ಮಾವತಿ ಎಂಬ ಕನ್ನಿಕೆಯನ್ನು ವಧುವರರಾಗಿ ಮಾಡುವುದೆಂದು ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದಾನ ಮಾಡುವಂತಲ್ಲವೋ? ಈ ವಾಗ್ದಾನದ ಮೇರೆಗೆ ನಾವು ಉಭಯ ಸಮಸ್ತರು ಕೂಡಿ ಆಕಾಶದಷ್ಟು ಚಪ್ಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ರತ್ನಖಚಿತವಾದ ಮಂಟಪದಲ್ಲಿ ಸಮಸ್ತ ಬಂಧು ಬಾಂಧವರು ಸಮಕ್ಷೇಮದಲ್ಲಿ ಅಗ್ನಿಸಾಕ್ಷಿಯಾಗಿ ಕನ್ಯೆಯನ್ನು ಧಾರೆ ಎರೆದು ಕೊಟ್ಟಿರುವುದು ಅಷ್ಟೇ. ಹೀಗೆ ನಾವು ಕೊಟ್ಟ ಪುರುಷನ ದ್ವಯಹಸ್ತಗಳಿಗೆ ಚಾರುಹಸ್ತಗಳನ್ನಾಗಿ ಮಾಡಿದಲ್ಲಾಗಲಿ ರೂಪ ಲಾವಣ್ಯದಾಗಲಿ, ಪುರುಷನ ದ್ವಯಹಸ್ತಗಳಿಗೆ ಚಾರುಹಸ್ತಗಳನ್ನಾಗಿ ಮಾಡಿದಾಗಲಿ ರೂಪ ಲಾವಣ್ಯದಾಗಲಿ ದಲ್ಲಾಗಲಿ ಯಾವೊಂದು ಕೊಂದು ಕೊರತೆಗಳು ಕಂಡು ಬಂದಿಲ್ಲ ಅಷ್ಟೇ. ಹಾಗಾದರೆ ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹೀಗೆ ನಾವು ಒಪ್ಪಿಸಿಕೊಡುವ ನಮ್ಮ ಬಾಲಕಿಗೆ 12 12 24 ವರಹಗಳನ್ನು, ಉಡಲು ವಸ್ತ್ರವನ್ನು, ತೊಡಲು ಚಿನ್ನಾಭರಣಗಳನ್ನು, ಊಟ ಮಾಡಲು ಬೆಳ್ಳಿ ಬಟ್ಟಲನ್ನು, ಕೈ ತೊಳೆಯಲು ಬೆಳ್ಳಿಗಿಂಡಿಯನ್ನು, ಕರೆದು ಉಣ್ಣಲು ಗೋವಿನ ಹಿಂಡನ್ನು ಬಳುವಳಿಯಾಗಿ ಕೊಟ್ಟಿರುತ್ತೆ ಅಷ್ಟೇ. ಹೀಗೆ ನಾವು ಕೊಟ್ಟ ಅಲ್ಪ ಸ್ವಲ್ಪ ಐಶ್ವರ್ಯವನ್ನು 1ಕ್ಕೆ 10, 10ಕ್ಕೆ 100, 100ಕ್ಕೆ 1000 ಪಟ್ಟು ಅಭಿವೃದ್ಧಿಗಳಿಸಿ ಕೀರ್ತಿಗಳಿಸುವಂತೆ ಮಾಡುವ ಖ್ಯಾತಿವಂತ ಮಹಾಶಯರು ಯಾರಯ್ಯ? ಹಾಗಾದರೆ ದಿಬ್ಬಣದ ಮಹಾಶಯರೇ, ನಮ್ಮ ಬಾಲಕಿಗೆ ಕಡೆ ಹಲ್ಲು ಬರಲಿಲ್ಲ, ನೆತ್ತಿಯನ್ನೇ ಆರಲಿಲ್ಲ, ಕಡವೆಯ ಹಲ್ಲು ಬರಲಿಲ್ಲ, ಅಂಗೈ ಬರೆಯ ಮಾಜಲಿಲ್ಲ, ಬುದ್ಧಿಜ್ಞಾನ ಬರಲಿಲ್ಲ, ಹೆತ್ತ ತಂದೆ ತಾಯಿಯರ ನೆನಪು ಮರೆಯಲಿಲ್ಲ, ಹಸಿ ಕಡಿಯಲರಿಯಳು, ಒಣಗಿಲು ಮುರಿಯರಲಿಯಳು, ಬೀಸಿ ಗುಡಿಸಲರಿಯಳು, ಹಾಸಿಗೆ ಹಾಸಲರಿಯಳು, ಅಂಗಳದಲ್ಲಿ ಆಡಿ ಹಾಲನ್ನು ಉಂಡು ಮೆಟ್ಟಲಲ್ಲಿ ಓಡಿ ತೊಟ್ಟಿಲಲ್ಲಿ ಮಲಗಬೇಕೆಂಬ ಇಚ್ಛಿಸುವ ಮಗುವಿಗೆ ತಕ್ಕ ಬುದ್ಧಿವಾದವನ್ನು ಬೋಧಿಸುವಂಥ ಬೋಧಕರು ಯಾರಯ್ಯ? ಹಾಗಾದರೆ ದಿಬ್ಬಣದ ಮಹಾಶಯರೇ, ನಮ್ಮ ಬಾಲಕಿಗೆ ಚಿಕ್ಕದಾಗಿರುವ ಕಾಲದಿಂದಲೂ ಮಾವನವರ ಮನಗುಣವನ್ನು ಅರಿಯಲಿಲ್ಲ, ಅತ್ತೆಮನೆಯವರ ಅಡಿಗೆ ಕೆಲಸ ತಿಳಿಯಲಿಲ್ಲ, ಭಾವಮೈದುನರ ಭಾವನೆ ಗೊತ್ತಿಲ್ಲ, ಅಕ್ಕ ತಂಗಿಯರ ಹಂಗಿಗೆ ಒಳಪಟ್ಟವಳಲ್ಲ, ಕುಟುಂಬದ ಕೂಟಕ್ಕೆ ಕೂಡಿದವಳಲ್ಲ. ಹೀಗಿರುವಲು ತನ್ನದು ಏನಾದರೂ ಮಾತಿನಲ್ಲಿ ಕಲಹಗಳು ಉಂಟಾದರೆ ಇಂತಹ ಕಲಹಗಳನ್ನು ಉಪಶಯನ ಮಾಡುವಂಥ ಉಪಶಯಕರು ಯಾರಯ್ಯ? ಹಾಗಾದರೆ ದಿಬ್ಬಣದ ಮಹಾಶಯರೇ, ನಾವು ಹೇಳಿದ ಮಾತಿಗೆ ಎರಡೆನ್ನದೆ ನಾವು ಕೊಡುವ ಕನ್ಯಾರತ್ನನು ಭಕ್ತವತ್ಸಲನು ಕೂರ್ಮನನ್ನು ಪ್ರೀತಿಸುವಂತೆಯೇ, ಹಸು ತನ್ನ ಎಳೆಯ ಕರುವನ್ನು ಪ್ರೀತಿಸುವಂತೆಯೇ ನೀವುಗಳೆಲ್ಲರೂ ಪ್ರೀತಿಸುತ್ತಿರುವರೆಂದಾಗಿ ನಾವು ಅಗ್ನಿಸಾಕ್ಷಿಯಾಗಿ ನಂಬುತ್ತೇವೆ. ಇನ್ನು ಮುಂದೆ ಈ ನವ ದಂಪತಿಗಳಿಗೆ ಆ ಲಕ್ಷ್ಮೀನಾರಾಯಣನು ಶುಭವನ್ನು ಕರುಣಿಸಲೆಂದು ನಾವೆಲ್ಲರೂ ಪ್ರಾರ್ಥಿಸೋಣವೇ.
ಜಯಂತಿ ಅಕ್ಕ, ಬಹುಶಃ ಈ ಎಮ್ಮ ಮನೆ ಅಂಗಳದಿ ಹಾಡನ್ನು ಎಷ್ಟು ಬಾರಿ ಕೇಳಿದರೂ ಮತ್ತೆ ಮತ್ತೆ ಕೇಳಬೇಕು ಎನ್ನುವಂಥ ಅದ್ಭುತವಾದ ಸಾಹಿತ್ಯ ಇರುವಂಥ ಹಾಡು. ನೀವು ಕೂಡ ಅನೇಕ ಹಾಡುಗಳ, ಅನೇಕ ಮದುವೆಗಳಲ್ಲಿ ಹೆಣ್ಣಿಳಿಸಿಕೊಡುವಂಥ ಸಂದರ್ಭದಲ್ಲಿ ನೀವು ಇದನ್ನು ಹಾಡ್ತೀರಿ. ಖಂಡಿತವಾಗಿ ಅವರು ಕೂಗ್ತಾರೆ, ಕೂಗಿದ ಉದಾಹರಣೆಗಳು ಕೂಡ ಇದೆ.
ಹೌದು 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 ಹೌದು, ಬಂದಿದೆ ಬಂದಿದೆ, ತುಂಬ ಕಡೆ ಬಂದಿದೆ.
ಬಹುಶಃ ಅವರ ಅಳು ಕೇಳಿ ನಿಮಗೂ ಕೂಡ ಅಳು ಬಂದಿದೆ.
ಹುಡುಗನು ಕೂಡ ಅಳುದುಂಟು.
ಬಹುಶಃ ಇದು ಅದರ ಸಾಹಿತ್ಯವೇ ಆ ರೀತಿ ಇರುವಂಥದ್ದು.
ಉಂಟು ಉಂಟು. ಹೌದು ಹೌದು.
ಸಾಧಾರಣವಾಗಿ ಎಷ್ಟು ಸೋಬಾನೆ ಪದಗಳನ್ನು ಹಾಡಲಿಕ್ಕೆ ಬರುತ್ತೆ ನಿಮಗೆ?
ನನಗೆ ಸಾಧಾರಣ ಒಂದು ಈಗ ಬಾಯಿಪಾಠ ಅಂತೇಳಿ ಒಂದು 5, 6, 7 ಸದ್ಯಕ್ಕೆ ಒಂದು ಬೇಕಾಗುವಂಥದ್ದು.
ಹ್ಞೂ
ಒಂದು ಎಣ್ಣೆ ಅರಸಿನಕ್ಕೆ ತೋಳೋದು, ಮದರಂಗಿಯದ್ದು, ಮತ್ತು ಹಸೆಮಣೆ ಆಡೋದು, ಮತ್ತು ಹುಡುಗ ಮದುಮಗಳು ಮತ್ತು ಮದುಮಗ ಒಂದು ಮದುವೆಯಾಗಿ ಬರುವಾಗ ಮತ್ತು ದೇಶ ಎಂದು ಉಂಟು ಒಂದರಲ್ಲಿ, ಅದರಿಂದ ಎಬ್ಬಿಸುವಾಗ ಹಾಡುವಂಥದ್ದು.
ಓಕೆ. ಸರಿ, ಇನ್ನೊಂದು ಯಾವುದು ಹಾಡ್ತೀರಿ?
ಇನ್ನೊಂದು ನಾನು ದೇಶದಿಂದ ಎಬ್ಬಿಸುವಾಗ ಒಂದು ಕುಳಿತುಗೊಳಿಸಿ ಎಬ್ಬಿಸುವಾಗ ಒಂದು ಹಾಡುವಂಥದ್ದು.
ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಾಧಿರಾಜ ಶ್ರೀರಾಮ ಕುಳ್ಳಿರಲು ರಾಜೀವಾಂಬಕಿ ಸೀತೆಯೆಡದಲೋ ಪಿರಲೋ ರಾಜವದನೆಯರು ಹರಿವಾಣದಲೆ ರಾಜಿಸುವ ರತಿಯ ಬೆಳಗೀರೆ. ಕನಕ ಕುಂಡಲ ಹಾರ ಕೌಸ್ತುಭಾಂಕಿತಗೆ ಕನಕಾಭರಣದಿ ಕಮಲಾನಯನನಿಗೆ ಕನಕ ಕಿರೀಟ ಕುಂಡಲಾಲಂಕೃತಗೆ ಕನಕಾಭರಣದಿ ಕಮಲಾನಯನಗೆ ಕನಕಧರತಿಯ ಬೆಳಗೀರೆ. ಮುತ್ತಿನೋಲೆಯು ಹಾರ ಪದಕವಿಟ್ಟವಳು ಮುತ್ತಿನ ಬೊಟ್ಟು ಮೂಗುತಿ ಇಟ್ಟವಳು ಮುತ್ತಿನ ಕಡಗ ಮುಂಗೈಯಲೋ ಪಿರಲೋ ಮುತ್ತೈದೆಯರೋ ರಘುತೋಮ ಸೀತೆಗೆ ಮುತ್ತಿನಾರತಿಯ ಬೆಳಗೀರೆ. ನಾರದ ವಂದ್ಯಗೆ ನಂದ ಕಂದನಿಗೆ ನಾರಿ ದ್ರೌಪದಿ ಗಕ್ಷಯವಿತ್ತವಗೆ ನಾರಾಯಣ ನಮೋ ನಮೋ ಎಂದು ಸ್ತುತಿಸಿದವಗೆ ನಾರಿಯರ ರತಿಯ ಬೆಳಗೀರೆ ಶೋಭಾನೆ.
ಜಯಂತಕ್ಕೆ ನೀವೇನೋ ಹಿರಿಯರಿಂದ ಇದನ್ನು ಕಲಿಬೇಕು ಅಂತ ಆಸಕ್ತಿಯಿಂದ ಕಲ್ತ್ರಿ, ನಿಮ್ಮ ಮಕ್ಕಳಿರ್ಬೋದು ಮುಂದಿನ ಹಂತಕ್ಕೆ ಇದನ್ನು ದಾಟಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ?
ಮಕ್ಕಳಿಗೆ ಕಲಿಸ್ತಾ ಇದ್ದೇನೆ.
ಹ್ಞೂ
ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆದರೂ ಒತ್ತಾಯದಲ್ಲಿ ಇನ್ನು ಮುಂದಕ್ಕೆ ನಾವು ಇಲ್ಲದ ಆದಮೇಲೆ ನೀವಾದ್ರೊಂದು ಪ್ರಯತ್ನ ಮಾಡಬೇಕು, ಕಲಿಬೇಕು ಮುಂದಕ್ಕೆ ಅಂತ ಹೇಳ್ತಾ ಇದ್ದೇನೆ ಈಗ.
ಹ್ಞೂ ಸರಿ, ಕಲಿಬೇಕು. ಹ್ಞೂ ಸರಿ. ಬಹುಶಃ ನಾವು ಈ ಕಾರ್ಯಕ್ರಮ ಆರಂಭಿಸಿ ಈಗ 3 ಎಪಿಸೋಡ ನಾವು ಯೂಟ್ಯೂಬ್ನಲ್ಲಿ ನಮ್ಮ ಚಾನಲ್ನಲ್ಲಿ ಬಿಟ್ಟಾಗ ಕೂಡ ಸಾವಿರಾರು ಮಂದಿ ಇದನ್ನು ವೀಕ್ಷಿಸಿದ್ದಾರೆ. ಒಟ್ಟು ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ?
ಈ ಕಾರ್ಯಕ್ರಮ ಒಂದು ಭಾರಿ ಖುಷಿ ಆಯಿತು ಸರ್ ನಮಗೆ.
ಹ್ಞೂ
ಒಂದು ನಮಗೆ ನಮ್ಮ ಇದು ಮನೆಯೊಳಗೆ ಒಂದು ಮೂಲೆ ಗುಂಪಾಗಿ ನಾವು ಇದ್ದೇವಲ್ಲ, ಈಗ ನೀವು ಬಂದು ಇದೊಂದು ಪ್ರಸಾರ ಮಾಡೋದು ನಮಗೆ ಒಂದು ಭಾರಿ ಒಂದು ಹೆಮ್ಮೆಯ ವಿಷಯ ನಿಜವಾಗಿಯೂ.
ಹ್ಞೂ ಹ್ಞೂ ಓಕೆ.
ಅಂದರೆ ನಮಗೆ ಇನ್ನೂ ಕೂಡ ಬೇರೆ ಬೇರೆ ಕಡೆಯಲ್ಲಿ ಹಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದ ಹಾಗೆ ಆಗ್ತದೆ, ಪ್ರೇರಣೆ ಸಿಕ್ಕಿದ ಹಾಗೆ ಆಗ್ತದೆ.
ಹ್ಞೂ ಹಾಡಲಿಕ್ಕೆ ಪ್ರೇರಣೆ ಸಿಕ್ಕಿದಾಗೆ. ಓಕೆ, ಇನ್ನೊಂದು ಹಾಡು ಯಾವುದು ಹಾಡ್ತೀರಿ?
ಇನ್ನೊಂದು ಎಣ್ಣೆ ಅರಶಿನಕ್ಕೆ ಕೂತುಳಿಸುವುದೊಂದು.
ಸರಿ ಸರಿ.
Jaya Jaya Venkataraya, Jaya Jaya Sundarakaya, Jaya Jaya Maharaya, Jaya Jaya Lakshmi Priya. Jaya Jaya Venkataraya, Jaya Jaya Sundarakaya, Jaya Jaya Maharaya, Jaya Jaya Lakshmi Priya. ಎನ್ನಾರಸಿ ಘನ್ನಾರಸಿ ಎನ್ನ ಪ್ರಾಣದ ಅರಸಿ, ನಿಮ್ಮ ಮುಖದ ತನ್ನೆ ಅರಸಿನ ಹಚ್ಚುವೇನೋ. ಎನ್ನಾರಸಿ ಘನ್ನಾರಸಿ ಎನ್ನ ಪ್ರಾಣದ ಅರಸಿ, ನಿಮ್ಮ ಮುಖದ ತನ್ನೆ ಅರಸಿನ ಹಚ್ಚುವೇನೋ. Jaya Jaya Venkataraya, Jaya Jaya Sundarakaya, Jaya Jaya Maharaya, Jaya Jaya Lakshmi Priya. ಉಣ್ಣಾದೆ ಮೆಲ್ಲನೆ ಪೋಗಿ ಕಣ್ಣಿಗೆ ಬೀಳದ ಕದ್ದು, ಎಂಜಾಲ ಕೊಳ್ಳುವ ಕೈಗೆ ಅರಸಿಣ ಹಚ್ಚುವೇನೋ. ಉಣ್ಣಾದೆ ಮೆಲ್ಲನೆ ಪೋಗಿ ಕಣ್ಣಿಗೆ ಬೀಳದ ಕದ್ದು, ಎಂಜಾಲ ಕೊಳ್ಳುವ ಕೈಗೆ ಅರಸಿನ ಹಚ್ಚುವೇನೋ. ಅಂಜಾದೆ ಹೇಸಿಗೆಯಾದ ಕಂಜ ಸಾಬನ ಶಬರಿ, ಎಂಜಾಲ ಕೊಳ್ಳುವ ಕೈಗೆ ಅರಸಿನ ಹಚ್ಚುವೇನೋ. ಹಗಲೆಲ್ಲ ಗೋಪಿಯಾರ ಹೆಗಲ ಮೇಲೆ ನಿಂತ ಸುಗುಣ ನಿನ್ನಯ ಮುಖಕ್ಕೆ ಗಂಧವ ಹಚ್ಚುವೇನೋ.
ಹಗಲೆಲ್ಲ ಗೋಪಿಯಾರ ಹೆಗಾಲೆಯ ಮೇಲೆ ನಿಂತ ಸುಗುಣೆ ನಿನ್ನಯ ಬೆನ್ನಿಗೆ ಅರಸಿನ ಹಚ್ಚುವೇನೋ. ಹಗಲೆಲ್ಲ ಗೋಪಿಯಾರ ಹೆಗಾಲ ಮೇಲೆ ನಿಂತ ಸುಗುಣೆ ನಿನ್ನಯ ಕೈಗೆ ಗಂಧವ ಹಚ್ಚುವೇನೋ. ಗಂಧ ಪರಿಮಳ ಮಾಲೆ ಇಂದಾಲಂಕಾಸುತ್ತಲೇ ವಂದನೆಯ ಮಾಡಿದಳು ಒಂದೇ ಮನಸ್ಸಿನಲ್ಲೇ. ಗಂಧ ಪರಿಮಳ ಮಾಲೆ ಇಂದಾಲಂಕಾಸುತ್ತಲೇ ವಂದನೆಯ ಮಾಡಿದಳು ಒಂದೇ ಮನಸ್ಸಿನಲ್ಲೇ. ಜಯ ಜಯ ವೆಂಕಟರಾಯ ಜಯ ಜಯ ಸುಂದರಕಾಯ ಜಯ ಜಯ ಮಹಾರಾಯ ಜಯ ಜಯ ಲಕ್ಷ್ಮೀ ಪ್ರಿಯ.
ಆ ವೀಕ್ಷಕರೇ, ಸೋಬಾನೆ ಹಾಡುಗಳು ಅದು ಮದುವೆ ಅಥವಾ ಇನ್ನಿತರ ಶುಭ ಕಾರ್ಯಗಳಿಗೆ ಮಾತ್ರ ಸೀಮಿತ ಆಗಿದ್ದಲ್ಲ. ಅನೇಕ ಸಂದರ್ಭಗಳಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಅನೇಕ ಬೇರೆ ಆಚರಣೆಗಳಲ್ಲೂ ಕೂಡ ಜನಪದರು ತಮ್ಮ ಈ ಸೋಬಾನೆ ಹಾಡುಗಳನ್ನು ಜೊತೆಗೆ ಜನಪದ ಹಾಡುಗಳನ್ನು ಕೂಡ ಹಾಡ್ತಾಯಿದ್ರು, ಖುಷಿ ಪಡ್ತಾಯಿದ್ರು. ಅಂಥ ಒಂದು ಕಾಲ ಒಂದಿತ್ತು. ಆದರೆ ನಮ್ಮಲ್ಲಿ ಬೇಸಾಯದ ಸಂಸ್ಕೃತಿ ಮರೆಯಾದಂಥ ಸಂದರ್ಭದಲ್ಲಿ ಅನೇಕ ಜನಪದ ನೃತ್ಯಗಳು, ಜನಪದ ಗೀತೆಗಳು, ಸೋಬಾನೆಗಳು ಎಲ್ಲವೂ ಕೂಡ ಮರೆಯಾಯಿತು. ನಾವೀಗ ಜಯಂತಿ ಅವರ ಮನೆಯ ಪಕ್ಕದಲ್ಲಿ ಇರುವಂಥ ಗದ್ದೆಯಲ್ಲಿದ್ದೇವೆ. ಇಲ್ಲಿ ಅವರು ವರ್ಷದಲ್ಲಿ ಒಂದು ಬೆಳೆಯನ್ನು ಕೂಡ ತೆಗಿತಾ ಇದ್ದಾರೆ ಅಲ್ವಾ?
ಹೌದೌದು, ಹೌದು, ಮಳೆಗಾಲದಲ್ಲಿ ಹೌದು.
ಮಳೆಗಾಲದಲ್ಲಿ. ಯಾವ ತಳಿಯ ಭತ್ತವನ್ನು ಇಡ್ತೀರಿ?
ಅದು ಒಂದು ಜಯ ಮತ್ತು ಕಾಯಮ್ಮೆ ಈ ಥರದ್ದು ನಮಗೆ ಒಂದು ವರ್ಷಕ್ಕೆ ಒಂದೊಂದು ಬಿದೆ ತಂದು ಮಾಡೋದು.
ಹ್ಞೂ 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 ಓಕೆ. ಬಹುಶಃ ಗದ್ದೆ ಇರೋದ್ರಿಂದ ಸಹಜವಾಗಿ ನೇಜಿ ಹಾಡಿರ್ಬೋದು, ಬಿತ್ತನೆ ಸಂದರ್ಭದಲ್ಲಿರ್ಬೋದು, ನಾಟಿಯ ಸಂದರ್ಭದಲ್ಲಿರ್ಬೋದು, ಅನೇಕ ಹಾಡುಗಳು ಕೂಡ ಇವೆ. ಈಗ ನೀವು ಏನು ಪಾಡ್ದನ ಹೇಳ್ತೀರಾ? ಒಂದು
ನಾನು ಈಗ ನೇಜಿ ತೆಗೆಯುವಾಗ
ನೇಜಿ ತೆಗೆಯುವಾಗ ಹಾಡುವಂಥ ಒಂದು ಹಾಡು.
ನಾವು ನೆಡುವಾಗ ಹೀಗೆಲ್ಲ ಹಾಡುವಂಥದ್ದು.
ಹಾಡಿ.
ಯಾನೈತೆ ಒಂಜಿ ನೇಜಿದ ಕಂಡೋಡು ಪನ್ಪುನ ಒಂಜಿ ಪಾರ್ದನೈತ ತುಳು ಇನ್ನು ಪಂಡೊಂದುಲ್ಲೆ.
ರಾಜೋ ರಾಜೊಂದು ಲೆಪ್ಪೋ ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೋ ರಾಜೊಂದು ಲೆಪ್ಪೋ ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೇರೆ ಪೇಟೆಲ ನಿಕ್ಕೆ ನಪ್ಪೆ ರಾಜೋ ದೇವೇರೆ ಬಲಿಲ ನಿಕ್ಕೆ ನಪ್ಪೆ. ರಾಜೋ ರಾಜೊಂದು ಲೆಪ್ಪು ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೇರೆ ಪೇಟೆ ಪೋನಗನೆ ರಾಜೋ ರಾಜುಗ ಪಿಕಾಜೀದೆ ತೊಂಡಾಳ. ರಾಜೋ ರಾಜೊಂದು ಲೆಪ್ಪು ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೇರೆ ಪೇಟೆಲ ನಿಕ್ಕೆ ನಪ್ಪೆ ರಾಜೋ ದೇವೇರೆ ಬಲಿಲ ನಿಕ್ಕೆ ನಪ್ಪೆ. ರಾಜೋ ರಾಜೊಂದು ಲೆಪ್ಪು ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೇರೆ ಪೇಟೆ ಪೋನಗನೆ ರಾಜೋ ರಾಜುಗಪಿ ಬೆಂಡದೆ ತೊಂಡಾಳ. ರಾಜೋ ರಾಜೊಂದು ಲೆಪ್ಪು ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೇರೆ ಪೇಟೆಲ ನಿಕ್ಕೆ ನಪ್ಪೆ ರಾಜೋ ದೇವೇರೆ ಬಲಿಲ ನಿಕ್ಕೆ ನಪ್ಪೆ. ರಾಜೋ ರಾಜೊಂದು ಲೆಪ್ಪು ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೇರೆ ಪೇಟೆ ಪೋನಗನೆ ರಾಜೋ ರಾಜುಗಪಿ ಮಾಲೆ ತೊಂಡಾಳ. ರಾಜೋ ರಾಜೊಂದು ಲೆಪ್ಪು ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೇರೆ ಪೇಟೆಲ ನಿಕ್ಕೆ ನಪ್ಪೆ ರಾಜೋ ದೇವೇರೆ ಬಲಿಲ ನಿಕ್ಕೆ ನಪ್ಪೆ. ರಾಜೋ ರಾಜೊಂದು ಲೆಪ್ಪು ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ರಾಜೇರೆ ಪೇಟೆಲ ನಿಕ್ಕೆ ನಪ್ಪೆ ರಾಜೋ ದೇವೇರೆ ಬಲಿಲ ನಿಕ್ಕೆ ನಪ್ಪೆ. ರಾಜೋ ರಾಜೊಂದು ಲೆಪ್ಪು ನಗರಾಜೋ ರಾಜೇರೆ ಪೇಟೆ ಪೋಪೆ ತಾಳ. ಎಲ್ಯಾಲ ಎಲ್ಯ ಬಾಲೆ ತೆಲಿಕೆ ತಾಮೊನೆದಾಳ. ಎಲ್ಯಾಲ ಎಲ್ಯ ಬಾಲೆ ತೆಲಿಕೆ ತಾಮೊನೆದಾಳ. ಕೊಂಡುವಾನ ಕೊಂಡುವಯನ ವಾದ್ಯೋದ ಸೆರಿಗಾರ ಕೊಂಡು ಯಾರೇ ಕೊಂಡುವೇನೆ ಕಾರಗ ಚೈನಿಲ ಒಡೆ ಎಲ್ಯಾಲ ಎಲ್ಯ ಬಾಲೆ ತೆಲಿಕೆ ತಾಮೊನೆ ತಾಲ ಕೊಂಡುವಾನ ಕೊಂಡುವಯನ ವಾದ್ಯೋದ ಸೆರಿಗಾರ ಕೊಂಡು ಯಾರೇ ಕೊಂಡುವೇನೆ ಕೈಕಲ ಕಾಜಿಲ ಒಡೆ ಎಲ್ಯಾಲ ಎಲ್ಯ ಬಾಲೆ ತೆಲಿಕೆ ತಾಮೊನೆ ತಾಲ ಕೊಂಡುವಾನ ಕೊಂಡುವಯನ ವಾದ್ಯೋದ ಸೆರಿಗಾರ ಕೊಂಡು ಯಾರೇ ಕೊಂಡುವೇನೆ ಕೆಕ್ಕಲಿಗೆ ಮಾಲೆಲ ಒಡೆ ಎಲ್ಯಾಲ ಎಲ್ಯ ಬಾಲೆ ತೆಲಿಕೆ ತಾಮೊನೆದಾಲ ಕೊಂಡುವಾನ ಕೊಂಡುವಯನ ವಾದ್ಯೋದ ಸೆರಿಗಾರ ಕೊಂಡು ಯಾರೇ ಕೊಂಡುವೇನೆ ಕೆಬಿಕ್ರಡ್ಡ ಬೆಂಡಲ ಒಡೆ ಎಲ್ಯಾಲ ಎಲ್ಯ ಬಾಲೆ ತೆಲಿಕೆ ತಾಮೊನೆ ತಾಳ ಎಲ್ಯಾಲ ಎಲ್ಯ ಬಾಲೆ ತೆಲಿಕೆ ದಾಮೊನೆ ದಾಳ ಎಲ್ಯಾಲ ಎಲ್ಯ ಬಾಲೆ ತೆಲಿಕೆ ದಾಮೊನೆ ದಾಳ.
ನಮ್ಮ ಜಾನಪದ ಸಂಸ್ಕೃತಿ, ಆಚರಣೆ, ಪದ್ಧತಿಗಳು ಮರೆಯಾಗ್ತಾ ಇರುವಂಥ ದಿನದಲ್ಲಿ ಬಹುಶಃ ಇಂಥ ಹಾಡುಗಳನ್ನು ದಾಖಲೀಕರಣ ಮಾಡಬೇಕಾಗಿರುವಂಥ ಅನಿವಾರ್ಯತೆ ಎಷ್ಟು ಎನ್ನುವುದು ಬಹುಶಃ ನಿಮ್ಮ ಹಾಡುಗಳನ್ನು ಕೇಳುವಾಗ ಗೊತ್ತಾಗುತ್ತೆ. ಬಹುಶಃ ಇಂಥ ಅಸಂಖ್ಯ ಹಾಡುಗಳು ಕೂಡ ತಮ್ಮಲ್ಲಿ ಇರ್ಬೋದಲ್ವಾ?
ಹೌದು ಹೌದು, ಅದು ನಮ್ಮ ತಾಯಿ ನೇಜಿನ ಗದ್ದೆಯಲ್ಲೆಲ್ಲ ಹಾಡ್ತಿದ್ರು.
ಹ್ಞೂ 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 ಹ್ಞೂ
ಆಗ ನಾನು ಹೋಗಿ ಕಿವಿ ಕೊಡ್ತಾ ಇದ್ದೆ. ಮತ್ತು ಅದು ಕೇಳಿ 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 ನನಗೂ ಕೂಡ ತಾಯಿಗೆ ಬರುವಷ್ಟು ಹಾಡು ನಾನು ಕೂಡ ಕಲಿತುಕೊಂಡೆ.
ಹ್ಞೂ ಹ್ಞೂ ಕೇಳಿದ್ರಲ್ಲ ವೀಕ್ಷಕರೇ, ಜಯಂತಿ ಬೆಳ್ಳಿಪ್ಪಾಡಿಯವರು ಪಾಡ್ದನವನ್ನು ಹಾಡಿದರು. ಅದಕ್ಕಿಂತ ಮೊದಲು ಸೋಬಾನೆಗಳನ್ನು ಕೂಡ ತುಂಬ ಸುಶ್ರಾವ್ಯವಾಗಿ ಹಾಡಿದರು. ಆ ಮೂಲಕ ಈ ಹಳ್ಳಿ ಪ್ರದೇಶದಲ್ಲೂ ಕೂಡ ಒಂದು ಗ್ರಾಮ್ಯ ಸೊಗಡಿನ ಅದ್ಭುತವಾದ ಒಂದು ಭಂಡಾರ ಇದೆ ಎನ್ನುವುದು ನಮ್ಮ ವೀಕ್ಷಕರಿಗೂ ಕೂಡ ಗೊತ್ತಾಗಿರ್ಲಿಕ್ಕೂ ಸಾಕು. ಖಂಡಿತವಾಗಿಯೂ ಇದರಿಂದ ಪ್ರೇರಣೆ ಪಡೆದು ನೀವು ಕೂಡ ಈ ಸೋಬಾನೆ ಹಾಡುಗಳನ್ನು ಕಲಿತು ಹಾಡುವಂಥವರಾಗಬೇಕು ಎನ್ನುವುದು ನಮ್ಮ ಆಶಯ ಕೂಡ. ಇದರ ವೀಕ್ಷಣೆಯನ್ನು ಮಾಡ್ತಾ ಇರುವಂಥ ನಮ್ಮ ಎಲ್ಲ ವೀಕ್ಷಕರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ವಿನಂತಿ ಕೂಡ. ಬಹುಶಃ ಇದುವರೆಗೆ ಈ ಒಂದು ಶೋಭಾನೆ ಹಾಡುಗಳನ್ನು ಹಾಡಿದ್ರಿ, ತುಂಬ ಧನ್ಯವಾದಗಳು ಜಯಂತಿ. ಬೆಳ್ಳಿಪಾಡಿಯಿಂದ ಸುದ್ದಿ ಬಳಗದ ಯಶ್ವಿತ್ ಕಾಳಮನೆ ಮತ್ತು ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019.